ಈ ಒಂದು ನೂತನ ರಥ ಲೋಕಾರ್ಪಣೆ ರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ದೇವರ ಗುರುಗಳ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇದು ಇನ್ನೂ ಹೆಚ್ಚು ಪ್ರಭಾವಿಯಾಗಿ ನಡೆದು ಇಡೀ ನಾಡಿನಲ್ಲಿಯೇ ನಮ್ಮ ಮುಂಡಗೋಡದ ಈ ಒಂದು ಮಹೋತ್ಸವ, 33 ವರ್ಷದ ನಂತರ ನಡೀತಿರುವಂಥ ಮಹೋತ್ಸವ ಇದೊಂದು ವಿಜೃಂಭಣೆಯಿಂದ ನಡೆದಿದೆ ಅನ್ನುವಂಥ ಹೆಮ್ಮೆಗೆ ಪಾತ್ರರಾಗುವಂಥ ರೀತಿಯಲ್ಲಿ ಆಗಲಿ ಅಂತ ಆಶಿಸ್ತಾ, ಪರಮ ಪೂಜ್ಯ ಸ್ವಾಮೀಜಿಗಳು ದೂರದಿಂದ ನಮ್ಮ ಮುಂಡಗೋಡಿಗೆ ಬಂದು ಅವರು ಇಲ್ಲಿ ಲಿಂಗಧಾರಣೆಯನ್ನು ಮಾಡಿ ಮನೆ ಮನೆಗೆ ಪಾದಯಾತ್ರೆಗಳನ್ನು ನಡೆಸಿ ನಮ್ಮೂರಿನಲ್ಲಿ ಒಂದು ಧಾರ್ಮಿಕ ಆಧ್ಯಾತ್ಮಿಕ ವಾತಾವರಣವನ್ನ ಜಾಗೃತಗೊಳಿಸೋದಕ್ಕೆ ಅವರು ಕಾರಣೀಕರ್ತರಾಗಿದ್ದಾರೆ. ಅವರ ಈ ಒಂದು ಮತ್ತು ಅವರ ಮಠದ ಮೂಲಕವೂ ಅನೇಕಾರು ರಚನಾತ್ಮಕ ಒಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇರೋದನ್ನ ನಾನು ಕೇಳಿದ್ದೇನೆ. ಮುಂದಿನ ದಿನಗಳಲ್ಲಿಯೂ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಿಂದ ನಾವು ಇನ್ನಷ್ಟು ಹೆಚ್ಚು ಒಳ್ಳೆಯ ಕೆಲಸವನ್ನು ಮಾಡುವಂತ ಶಕ್ತಿಯನ್ನು ಕೊಡೋಣ, ಪಡೆಯೋಣ. ಅದಕ್ಕೆ ನೆಲದಲ್ಲಿ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಒಂದು ಆಧ್ಯಾತ್ಮಿಕವಾದಂತಹ ನಂಬಿಕೆ ಇರುವಂಥವರು ನಾವೆಲ್ಲ ಆಗಿದ್ದೀವಿ. ದೇವರನ್ನ, ಪೂಜ್ಯ ಸ್ವಾಮೀಜಿಯವರನ್ನ, ನಮ್ಮೆಲ್ಲ ನಂಬಿಕೆ ಶ್ರದ್ಧೆ ಭಕ್ತಿಯ ಕೇಂದ್ರಗಳನ್ನ ಸದಾಕಾಲ ನಾವು ಪೂಜಿಸಿ ಗೌರವಿಸಿ ನಮ್ಮ ಶ್ರದ್ಧೆ ಭಕ್ತಿಯನ್ನ ನಾವು ಸಮರ್ಪಿಸಿಕೊಳ್ಳುವಂಥವ್ರು ನಾವು. ಆ ಸನಾತನ ಪರಂಪರೆಯಲ್ಲಿ ನಾವೆಲ್ಲ ಬೆಳೆದು ಬಂದಿದ್ದೇವೆ. ನಾವು ಇವತ್ತು ಈ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರನ್ನ, ಪೂಜ್ಯರನ್ನ ನಾವು ಸ್ಮರಿಸ್ಕೊಳ್ಬೇಕು. ಅದು ಎಂತೆಂತಹ ಪರಕೀಯರ ಆಳ್ವಿಕೆಯ ಕಷ್ಟವನ್ನೆಲ್ಲವನ್ನೂ ಎದುರಿಸಿ ಭಾರತದ ಈ ಸನಾತನ ಧರ್ಮವನ್ನ ರಕ್ಷಿಸಿಕೊಂಡು ನಮ್ಮೆಲ್ಲರಿಗೆ ಅದಕ್ಕೆ ಸಂಸ್ಕಾರ ಸಿಗುವಂತಹ, ಸಂಸ್ಕೃತಿಯನ್ನು ಪರಿಚಯಿಸುವಂತಹ ಒಂದು ಪರಂಪರೆಯನ್ನ ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತು ಅದು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ನಮಗೆಲ್ಲ ದೊರಕುವಂತ ಅವಕಾಶಗಳು ಸಿಕ್ಕಿದೆ. ಇದಕ್ಕೆ ಕಾರಣೀಕರ್ತರಾದಂಥ ನಮ್ಮೆಲ್ಲ ಪೂರ್ವಜರನ್ನ, ಹಿರಿಯರನ್ನ ಎಂತೆಂಥ ತ್ಯಾಗ ಬಲಿದಾನ ಮೂಲಕ ನಮಗೆ ಈ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ಸ್ಮರಿಸ್ಕೊಳ್ತಾ ಅವರೆಲ್ಲರಿಗೆ ನನ್ನ ನಮಸ್ಕಾರಗಳನ್ನ ಮತ್ತೆ ಮತ್ತೆ ನಾನು ಮಾಡ್ತೇನೆ. ಇವತ್ತಿನ ದಿನದಲ್ಲಿ ನಮಗೆ ಸವಾಲುಗಳು ಬಹಳ ದೊಡ್ಡದಿದೆ. ನಾವು ಈ ರಥೋತ್ಸವದ ಸಂಭ್ರಮದ ವಿಜೃಂಭಣೆಯಲ್ಲಿ ನಾವೆಲ್ಲ ಇದ್ದೇವೆ, ಆದರೆ ಸವಾಲುಗಳು ಇದೆ. ಪಾಶ್ಚಿಮಾತ್ಯ ಸಂಸ್ಕೃತಿಯ ಪರಿಣಾಮ, ಆ ಬ್ರಿಟಿಷರು ಕೊಟ್ಟು ಹೋಗಿರುವಂತಹ ಶಿಕ್ಷಣ ಪದ್ಧತಿಯ ಕಾರಣದಿಂದಾಗಿ ಸ್ವಾತಂತ್ರ್ಯ ಬಂದು 7 ದಶಕಗಳಾದ ನಂತರವೂ ಸಹ ನಮಗೆ ನಾವ್ಯಾರು ಅನ್ನುವಂತಹ ಅರಿವು ಬರೋದಕ್ಕೆ ತಡವಾಗಿದೆ. ಆದರೆ ನಾನು ಹೆಮ್ಮೆಯಿಂದ ಹೇಳ್ಬೋದು, ಅಭಿಮಾನದಿಂದ ಹೇಳ್ಬೋದು, Narendra modiಜಿಯವರು ನಮ್ಮ ದೇಶದ ಪ್ರಧಾನಿ ಆದ್ಮೇಲೆ ನಮ್ಮೆಲ್ಲರಲ್ಲಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ದೇಶದ ಏಕತೆ ಅಖಂಡತೆಯ ಬಗ್ಗೆ ಒಂದು ಅಭಿಮಾನ, ರಾಷ್ಟ್ರಾಭಿಮಾನ ಮೂಡಿರೋದನ್ನು ನಾವು ಕಾಣಬಹುದು. ಕಾಶಿ ಅಂತ ಪವಿತ್ರ ಜ್ಞಾನ ಕ್ಷೇತ್ರ ಇವತ್ತು ಹೇಗೆ ಅದ್ಭುತವಾಗಿ ಪುನರ್ನಿರ್ಮಾಣಗೊಂಡಿದೆ ಅನ್ನೋದನ್ನು ನೋಡ್ತೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಹೇಗೆ ಮತ್ತೆ ನಮ್ಮ ಗೌರವದ ಸಂಕೇತವಾಗಿ, ನಮ್ಮ ಭಾವನೆಯ ಸಂಕೇತವಾಗಿ ಅಲ್ಲಿ ನಿರ್ಮಾಣಗೊಂಡಿದೆ ಅನ್ನೋದನ್ನು ನೋಡ್ತೀವಿ. ದೇಶದ ಉದ್ದಗಲದಲ್ಲಿ ಭಾರತೀಯರಾಗಿ ನಾವು ಯಾವ ಒಂದು ನಂಬಿಕೆಯನ್ನ ದೇಶವಾಗಿ ವ್ಯಕ್ತಪಡಿಸಬೇಕು ಅದನ್ನು ವ್ಯಕ್ತಪಡಿಸೋದನ್ನ ನಾವು ನೋಡ್ತಾ ಇದ್ದೇವೆ. ಇದು ನಮ್ಮ ಪರಂಪರೆ. ಸಂವಿಧಾನದಲ್ಲೇ ದೇಶದ ಮಹಾಪುರುಷರುಗಳ ರಾಮನಿಂದ ಹಿಡಿದು ಅನೇಕರ ಫೋಟೋಗಳಿದೆ, ಚಿತ್ರಗಳಿದೆ, ಸಂವಿಧಾನದಲ್ಲೇ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವರನ್ನು ನಾವು ನೆನಪಿಸ್ಕೊಳ್ಬೇಕು. ಭಾರತೀಯ ಸನಾತನ ಸಂಸ್ಕೃತಿಯ ರಕ್ಷಕರಾಗಿ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಈ ಮಹತ್ವದ ಕೊಡುಗೆಯನ್ನು ನಮಗೆ ಮುಂದುವರಿಸಿಕೊಟ್ಟಿದ್ದಾರೆ. ನಾವಿವತ್ತು ನೆನಪಿಸ್ಕೊಳ್ಬೇಕು ಅಂತವ್ರನ್ನೆಲ್ಲ. ದೇಶದ ಉದ್ದಗಲಲ್ಲಿ ನಮ್ಮ ಶ್ರದ್ಧೆ ಭಕ್ತಿಯ ಕೇಂದ್ರಗಳಿಗೆ ಪ್ರಾಮುಖ್ಯತೆ ಸಿಗ್ತಾ ಇದೆ. ನೆಲಜಲದ, ಆಹಾರದ, ವ್ಯಾಪಾರದ ಎಲ್ಲ ರೀತಿಯ ಅವಕಾಶಗಳನ್ನು ಬಳಸಿಕೊಂಡು ಇನ್ನೊಂದು ದೇಶಕ್ಕೆ ನಿಷ್ಠೆಯನ್ನ ತೋರಿಸೋರಿಗೆ ಈ ದೇಶದಲ್ಲಿ ಅವಕಾಶ ಇಲ್ಲ, ಭಾರತೀಯರಿಗೆ ಈ ದೇಶದಲ್ಲಿ ಅವಕಾಶ ಇದೆ ಅನ್ನುವಂತಹ ಬಲವಾದ ಒಂದು ವಿಶ್ವಾಸ ನಮ್ಮೆಲ್ಲರಲ್ಲಿ ಇರಬೇಕು. 140 ಕೋಟಿ ಜನರಾಗಿ ಸಂವಿಧಾನವನ್ನು ಯಾರು ಒಪ್ಕೊಂಡು ಈ ದೇಶದಲ್ಲಿ ಗೌರವಿಸಿಕೊಂಡು ಜೀವನ ಮಾಡ್ತಾರೋ ಅವರೆಲ್ಲರೂ ಒಂದು. ಆ ಒಂದಾದಂಥ ಭಾವನೆಯನ್ನ ಸೃಷ್ಟಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷ, ಹೆಮ್ಮೆ, ನಾನು ಅದು ಯಾವ ಮಾತಿನಲ್ಲಿ ಹೇಳಬೇಕು ಅಂತ ಗೊತ್ತಿಲ್ಲ. ನಾನು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷನಾಗಿದ್ದೆ. ನಮ್ಮ ಅಂಕೋಲಾದ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಜನರ ಆಶೀರ್ವಾದದಿಂದ ನಿರಂತರವಾಗಿ ಶಾಸಕನಾಗಿ, ನಾನು ಶಿಕ್ಷಣ ಮಂತ್ರಿಯಾಗಿ, ಸಭಾಧ್ಯಕ್ಷನಾಗಿ ಕೆಲಸ ಮಾಡುವ ಅವಕಾಶ ಸಿಕ್ಕಿತ್ತು ನನಗೆ. ಇವತ್ತು ಶ್ರೀ ಬಸವಣ್ಣ ಹಾಗೂ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆಗೆ ಬರೋದಕ್ಕೆ ನೀವೇ ಕಾರಣ. ನನ್ನನ್ನು ಸಂಸದನಾಗಿ ನೀವು ಆಶೀರ್ವದಿಸಿರೋದ್ರಿಂದ ನಾನು ನಿಮ್ಮ ಎದುರುಗಡೆಗೆ ಬಂದು ನಿಲ್ಲೋದಕ್ಕೆ ಅವಕಾಶ ಆಗಿದೆ. ಹಾಗಾಗಿ ನಿಮಗೆ ನಾನು ಕೃತಜ್ಞತೆ. ಅದ್ರ ಜೊತೆಗೆ ಮೈಸೂರು ಮಹಾರಾಜರನ್ನ ನಾವು ನೆನಪಿಸ್ಕೊಳ್ತೀವಿ. ಯಾಕೆಂದ್ರೆ 18ನೇ ಶತಮಾನದಲ್ಲಿ ರಾಜರ ಆಡಳಿತದಲ್ಲೂ ಒಂದು ಪ್ರಜಾ ಆಡಳಿತವನ್ನ ತಂದವರು ಮೈಸೂರು ರಾಜರು. ಇಡೀ ದೇಶದ ಚಿತ್ರಣವನ್ನ ನೋಡಿದರೆ. ಹಾಗಾಗಿ ಕರ್ನಾಟಕ ಬಹಳ ದೊಡ್ಡ ಶಕ್ತಿಯನ್ನ ಕೊಟ್ಟಿದೆ. ನಾನು ಅದನ್ನ ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ, ಇವತ್ತು ಸಂಸದನಾಗಿ ನೀವು ಆಯ್ಕೆ ಮಾಡಿದ ನಂತರ ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಗೆ ನನ್ನೆಲ್ಲ ಪ್ರಯತ್ನವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಇನ್ನು ಕೆಲಸಗಳು ಬಹಳ ಆಗೋದಿದೆ, ಆದರೆ ನನಗೆ ವಿಶ್ವಾಸ ಇದೆ.
ಕೇಂದ್ರ ರಾಜ್ಯ ಸರ್ಕಾರಗಳು ಮಾಡಿರುವಂಥ ಯೋಜನೆಯ ಫಲ ನಮ್ಮ ಜಿಲ್ಲೆಯ ಜನಕ್ಕೆ ಸಿಗಬೇಕು, ಮುಂಡಗೋಡದ ಜನಕ್ಕೆ ಸಿಗಬೇಕು ಅನ್ನುವಂಥ ನನ್ನ ಪ್ರಯತ್ನ ಇದೆ. ಅದನ್ನು ಕೊಡಿಸೋದಕ್ಕೆ ಸದಾ ನಿಮ್ಮ ಜೊತೆಗೆ ಇದ್ದೇ ಇದ್ದೇನೆ. ಸಮಾಜದಲ್ಲಿ ಒಂದು ಪ್ರೀತಿ ವಿಶ್ವಾಸದ ಸಂಬಂಧವನ್ನು, ಬಾಂಧವ್ಯವನ್ನು ಬೆಳೆಸ್ತಾ ನಾವು ಅಭಿವೃದ್ಧಿಯ ವೇಗದಲ್ಲಿ ನಾವು ಮುನ್ನಡಿಬೇಕು. ಇವತ್ತು ಜಗತ್ತಿನಲ್ಲಿ ಭಾರತಕ್ಕೆ ಒಂದು ಗೌರವದ ಸ್ಥಾನ ಇದೆ. ಭಾರತ ಹೇಳದಂತೆ ನಡೆಯುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅಂತಾರಾಷ್ಟ್ರೀಯ ಯೋಗ ದಿನದ ಮೂಲಕ ಇರಬಹುದು, ಆಯುರ್ವೇದದ ಮೂಲಕ ಇರಬಹುದು, ನಮ್ಮ IT BTಯ ಕಾರಣದಿಂದ ಇರಬಹುದು, ಇನ್ನೂ ಹತ್ತಾರು ಕಾರಣಗಳಿಂದ.